ಸ್ನೇಹಿತರೆ, ಕೊಹ್ಲಿ ರೋಹಿತ್ ನಿವೃತ್ತಿ ನಂತರ ಉತ್ತರಾಧಿಕಾರಿಯಾಗಿ Gill ರನ್ನ TeamIndia ಕ್ಯಾಪ್ಟನ್ ಮಾಡಿದಾಗ ಕ್ರಿಕೆಟ್ ಅಭಿಮಾನಿಗಳಲ್ಲಿ ದೊಡ್ಡ ಪ್ರಶ್ನೆಗಳಿದ್ವು, ಆತಂಕ ಕೂಡ ಇತ್ತು. ಮೂವತ್ತೆರಡು ಮ್ಯಾಚಲ್ಲಿ ಮೂವತ್ತೈದರ ಆವರೇಜ್, ಸಾವಿರ ಚಿಲ್ಲರೆ ರನ್ ಗಳಿಸಿರೋ ಈ ಹುಡುಗ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಯಂಗ್ಸ್ಟರ್, ಭಾರತದಂತಹ ಕ್ರಿಕೆಟ್ ದೈತ್ಯ ರಾಷ್ಟ್ರದ test team, toughest format in cricket, ಆ ಟೆಸ್ಟ್ ಟೀಮ್ನ ಕ್ಯಾಪ್ಟನ್ನ TeamIndia ಲೀಡ್ ಮಾಡೋದಾ? ಅದರಲ್ಲೂ ಸಚಿನ್ ಕೊಹ್ಲಿ ಅಂತ ದಿಗ್ಗಜರು ದಶಕಗಳ ಕಾಲ ಆಳಿ ಹೋದ ನಂಬರ್ ಫೋರ್ ಪೊಸಿಷನ್ನಲ್ಲಿ ಬ್ಯಾಟಿಂಗ್ ಮಾಡೋದಾ ಅನ್ನೋ ಅಳಕು ಇತ್ತು. ಕೆಲವೊಬ್ಬರು ಹುಡುಗಿಯರಂತಹ ಧ್ವನಿ, ಎಳಸು ದೇಹ, ಚೈಲ್ಡು ಅಂತೆಲ್ಲ ಗಿಲ್ರ ಧ್ವನಿಯ ಹಾವಭಾವ, ಸೌಮ್ಯ ಸ್ವಭಾವವನ್ನು ಗೇಲಿ ಮಾಡ್ತಾಯಿದ್ರು. ಆದರೆ ಅದೆಲ್ಲದಕ್ಕೂ Gill ಈಗ ತಮ್ಮ ಬ್ಯಾಟಿಂಗ್ನಿಂದಲೇ ಉತ್ತರ ಕೊಟ್ಟಿದ್ದಾರೆ. ಸ್ಕಿಲ್, will, gritty Gill ದ್ವಿಶತಕ ಸಿಡಿಸೋ ಮೂಲಕ ಇಂಗ್ಲೆಂಡ್ನಲ್ಲಿ ಇತಿಹಾಸ ಬರೆದಿದ್ದಾರೆ. ಭಾರತದ ಮುಂದಿನ ಕ್ರಿಕೆಟ್ ಭವಿಷ್ಯವನ್ನ ಮುನ್ನಡೆಸ್ಕೊಂಡು ಹೋಗೋಕೆ I am ready and I am capable, ನಾನು ತಯಾರು ಮತ್ತು ನಾನು ಸಮರ್ಥ ಅನ್ನೋ ಒಂದು ಅಧಿಕೃತ ಮುದ್ರೆಯನ್ನು ಒತ್ತಿದ್ದಾರೆ. ಆರಂಭದಲ್ಲೇ ಎಲ್ಲರ ಬಾಯನ್ನ ಮುಚ್ಚಿಸಿಬಿಟ್ಟಿದ್ದಾರೆ, ದಾಖಲೆಗಳನ್ನ ಮುರಿದು ಬಿಸಾಕಿದ್ದಾರೆ. ಹಾಗಿದ್ರೆ ಗಿಲ್ರ ಈ ಇನ್ನಿಂಗ್ಸ್ ಯಾಕೆ ಸ್ಪೆಷಲ್? ನಂಬರ್ ಫೋರ್ ಲೆಗಸಿ ಉಳಿಸ್ಕೊಂಡು ಹೋಗೋದು ಭಾರತಕ್ಕೆ ಯಾಕೆ ಮುಖ್ಯ? ಇದರಿಂದ TeamIndia ಭವಿಷ್ಯ ಹೇಗೆ ನಿರ್ಧಾರ ಆಗುತ್ತೆ? ಬನ್ನಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಮುಂದುವರೆದ ನಂಬರ್ ಫೋರ್ ಲೆಗಸಿ. ಸ್ನೇಹಿತರೆ, ಭಾರತದ ಕ್ರಿಕೆಟ್ ಅಭಿಮಾನಿಗಳ ಪಾಲಿಗೆ ನಂಬರ್ ಫೋರ್ ಅನ್ನೋದು ಬ್ಯಾಟಿಂಗ್ ಆರ್ಡರ್ನಲ್ಲಿ ನಾಲ್ಕನೇ ನಂಬರ್ನಲ್ಲಿ ಆಡೋಕೆ ಬರೋ ಪೊಸಿಷನ್ ಇದೆಯಲ್ಲ ಬ್ಯಾಟಿಂಗ್, ಅದು ಕೇವಲ ಒಂದು ಬ್ಯಾಟಿಂಗ್ ಪೊಸಿಷನ್ ಮಾತ್ರ ಅಲ್ಲ, it's A throne, ಸಿಂಹಾಸನ. ಅದು ಕೋಟ್ಯಂತರ ಹೃದಯ ಆಳೋ ಹೃದಯ ಸಿಂಹಾಸನ. ಇದೇ ಪೊಸಿಷನ್ನಲ್ಲೇ ನಮ್ಮ ಕ್ರಿಕೆಟ್ ಗಾಡ್ ಅಂತ ಕರೆಸ್ಕೊಳ್ಳೋ SachinTendulkar ಆಡಿದ್ದು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಹದಿಮೂರು ಶಾರ್ಜಾದಿಂದ ಸಿಡ್ನಿವರೆಗೆ ಎರಡೂವರೆ ದಶಕಗಳ ಕಾಲ ಕ್ರಿಕೆಟ್ ಜಗತ್ತನ್ನ ರೂಲ್ ಮಾಡಿದ್ದು. ಎರಡು ವಿಕೆಟ್ ನಂತರ ಸಚಿನ್ ಕ್ರೀಸ್ಗೆ ಇಳಿತಾ ಇದ್ರೆ ಇಡೀ ಇಂಡಿಯಾನೇ ಬ್ಯಾಟಿಂಗ್ಗೆ ಇಳಿತಾ ಇದೆಯೇನೋ ಅನ್ನೋ ಫೀಲಿಂಗ್ ಬರ್ತಾ ಇತ್ತು. ಸಚಿನ್ ಒಂದೊಂದೇ ಬೌಂಡ್ರಿ ಹೊಡೆದಂತೆ ನೆಮ್ಮದಿಯ ನಿಟ್ಟುಸಿರು. ಅಷ್ಟರ ಮಟ್ಟಿಗೆ ನಂಬರ್ ಫೋರ್ ಅನ್ನೋದು ಟೀಮ್ ಇಂಡಿಯಾದ ಹೋಲ್ ಆ್ಯಂಡ್ ಸೋಲ್ ಆಗಿತ್ತು. ಸಚಿನ್ ನಿವೃತ್ತಿ ನಂತರ ಎಗೇನ್ ಆತಂಕ ಇತ್ತು, ಅಯ್ಯೋ ಮುಂದೇನಪ್ಪಾ, ಸಚಿನ್ರನ್ನ ಯಾರಪ್ಪ ರಿಪ್ಲೇಸ್ ಮಾಡೋದು ಅಂತ. ಅವಾಗ ನಾನು ಅಂತ ಬಂದಿದ್ದು ViratKohli. ಚೂರು ಕೊರತೆ ಕಾಡದಂತೆ ViratKohli ಆ ಜಾಗವನ್ನು ನಿಭಾಯಿಸಿದ್ರು. ಶತಕದ ಮೇಲೆ ಶತಕ ಸಿಡಿಸಿ ಸಚಿನ್ರ ಲೆಗಸಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರು. ರನ್ ಮಷಿನ್ ಆದರು. ಜೊತೆಗೆ ಮತ್ತಷ್ಟು ಇಂಟೆಂಟ್ ಇಂಟೆನ್ಸಿಟಿಯನ್ನು ತಗೊಂಬಂದರು, ಅಗ್ರೆಸಿವ್ನೆಸ್ ತಗೊಂಬಂದರು. ನಂಬರ್ ಫೋರನ್ನು ತಮ್ಮ ಭದ್ರ ಕೋಟೆಯಾಗಿ ಮಾಡಿಕೊಂಡ್ರು. ಎದುರಾಳಿ ತಂಡಗಳು ಭಾರತದ ವಿರುದ್ಧ ಗೆಲ್ಲಬೇಕಾದ್ರೆ ಈ ನಂಬರ್ ಫೋರ್ ಕೋಟೆಯನ್ನು ಭೇದಿಸಬೇಕಲ್ಲಪ್ಪ ಅಂಥೇಳಿ ಅದಕ್ಕೆ ಸಪ್ರೇಟ್ ಪ್ಲಾನಿಂಗ್ ಮಾಡ್ಕೊಳ್ಳೋ ರೀತಿ ಮಾಡಿದ್ರು.
ಹೀಗೆ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸಚಿನ್, ಹನ್ನೆರಡು ವರ್ಷಗಳ ಕಾಲ ಕೊಹ್ಲಿ ಈ ನಂಬರ್ ಫೋರ್ ಸ್ಥಾನವನ್ನು ಟೀಮ್ ಇಂಡಿಯಾದ ಹೃದಯ ಸಿಂಹಾಸನ ಮಾಡಿದ್ರು. ಅದಕ್ಕಾಗಿಯೇ ಕೊಹ್ಲಿ ನಿವೃತ್ತಿಯಾದ ತಕ್ಷಣ ನೆಕ್ಸ್ಟ್ ಯಾರಪ್ಪ ಈ ಜಾಗಕ್ಕೆ, ಯಾರು ಕಾಣಿಸ್ತಿಲ್ವಲ್ಲ ಆ ಥರ ಆಟಗಾರರು ಅನ್ನೋ ಲೆಕ್ಕಾಚಾರ ಇತ್ತು. ನಂಬರ್ ಫೋರ್ ಪೊಸಿಷನ್, ಆ ಸಿಂಹಾಸನದ ಗತ್ತು ಗಾಂಭೀರ್ಯವನ್ನ ಯಾರು ಮ್ಯಾನೇಜ್ ಮಾಡ್ತಾರೆ ಅನ್ನೋ ಚಿಂತೆ ಇತ್ತು. ಯಾಕಂದ್ರೆ ಆಡಕ್ಕೆ ಯಾರು ಬೇಕಾದರೂ ಕೂಡ ನಂಬರ್ ಫೋರ್ನಲ್ಲಿ ಬಂದು ಆಡ್ಬೋದು, ಆದರೆ ಆ ಸ್ಥಾನಕ್ಕಿರೋ ಲೆಗಸಿಯನ್ನು ಕಂಟಿನ್ಯೂ ಮಾಡಬೇಕಲ್ಲ, ಅಷ್ಟೇ ಪ್ರಮಾಣದ ರನ್ ಹರಿಸಿ ಅಭಿಮಾನಿಗಳಿಗೆ ಒಪ್ಪಿಗೆ ಆಗಬೇಕಲ್ಲ. ಬಟ್ ShubhmanGill ಈಗ ಆರಂಭದಲ್ಲೇ ಬ್ಲಾಕ್ ಬಸ್ಟರ್ ಎಂಟ್ರಿ ಕೊಟ್ಟಿದ್ದಾರೆ. ನಂಬರ್ ಫೋರ್ ಸ್ಥಾನಕ್ಕೆ ಕಿಂಚಿತ್ತೂ ದೋಷ ಬಾರದಂತೆ ಆ ಸ್ಥಾನದ ಪರಂಪರೆಯನ್ನ ಗ್ರ್ಯಾಂಡ್ ಆಗಿ ಮುಂದುವರಿಸ್ಕೊಂಡು ಹೋಗೋದರ ಶುಭಾರಂಭವನ್ನು ಮಾಡಿದ್ದಾರೆ. ಶುಭ್ಮನ್ ಇತಿಹಾಸ ಸೃಷ್ಟಿ. ಸಚಿನ್ ಕೊಹ್ಲಿ ಬ್ಯಾಟಿಂಗ್ನ ದೊಡ್ಡ ವಿಶೇಷತೆ ಏನು ಅಂದ್ರೆ ಮಳೆಯಂತೆ ರನ್ ಸುರಿಸ್ತಾ ಹೋಗೋದು, ರೆಕಾರ್ಡ್ ಮೇಲೆ ರೆಕಾರ್ಡ್ ಬ್ರೇಕ್ ಮಾಡ್ತಾ ಹೋಗೋದು. ಈಗ ShubhmanGill ಕ್ಯಾಪ್ಟನ್ ಆಗಿ ನಂಬರ್ ಫೋರ್ ಸ್ಥಾನ ಅಲಂಕರಿಸಿದ ಎರಡೇ ಪಂದ್ಯಗಳಲ್ಲಿ ಈ ಬಾಕ್ಸ್ನ ಟಿಕ್ ಮಾಡಿದ್ದಾರೆ. ಎಜ್ ಬಾಸ್ಟನ್ನಲ್ಲಿ ಇಂಗ್ಲೆಂಡ್ ವಿರುದ್ಧ DoubleCentury ಸಿಡಿಸುವ ಮೂಲಕ ದಾಖಲೆ ಬರೆದಿದ್ದಾರೆ. ಎರಡನೇ ಮ್ಯಾಚ್ನಲ್ಲೇ ViratKohli ರೆಕಾರ್ಡ್ ಅನ್ನ ಬ್ರೇಕ್ ಮಾಡಿ ಭಾರತದ ಟೆಸ್ಟ್ ಕ್ಯಾಪ್ಟನ್ ಆಗಿ ಅತಿ ಹೆಚ್ಚು ರನ್ ಗಳಿಸಿದ ನಾಯಕ ಅನ್ನೋ ದಾಖಲೆ ಮಾಡಿದ್ದಾರೆ. ಈ ಮೊದಲು ಪುಣೆಯಲ್ಲಿ ViratKohli ಇನ್ನೂರ ಐವತ್ನಾಲ್ಕು ರನ್ ಗಳಿಸಿದ್ದು ಇದುವರೆಗಿನ ರೆಕಾರ್ಡ್ ಆಗಿತ್ತು. ಆದರೆ Gill ಇನ್ನೂರ ಅರವತ್ತೊಂಬತ್ತು ರನ್ ಬಾರಿಸಿದ್ದಾರೆ. ಕೇವಲ ಭಾರತದ ಕ್ಯಾಪ್ಟನ್ಗಳ ಪಟ್ಟಿಯಲ್ಲಷ್ಟೇ ಅಲ್ಲ, ಒಟ್ಟಾರೆ ಏಷ್ಯಾ ಟೀಮ್ಗಳ ಕ್ಯಾಪ್ಟನ್ಗಳಲ್ಲೇ Gill ಅಗ್ರಸ್ಥಾನಿಯಾಗಿದ್ದಾರೆ. ಇದುವರೆಗೂ ಶ್ರೀಲಂಕಾದ ಮಾರ್ವನ್ ಅಟಪಟು ಜಿಂಬಾಬ್ವೆನಲ್ಲಿ ಇನ್ನೂರ ನಲವತ್ತೊಂಬತ್ತು ರನ್ ಗಳಿಸಿದ್ದು ದಾಖಲೆಯಾಗಿತ್ತು ಆಸ್ ಎ CaptainGill ಈಗ ಆ ದಾಖಲೆಯನ್ನು ಬ್ರೇಕ್ ಮಾಡಿದ್ದಾರೆ. ಸೇನಾ South Africa, England, New Zealand, Australia ಈ ರಾಷ್ಟ್ರಗಳಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಏಷ್ಯನ್ ಕ್ಯಾಪ್ಟನ್ ಅಂತಲೂ ಕರೆಸ್ಕೊಂಡಿದ್ದಾರೆ. ಅಲ್ಲದೆ ಓವರ್ ಆಲ್ ಭಾರತದ ಆಚೆ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆ ಕೂಡ Gill ಹೆಸರಲ್ಲಿದೆ. ಹೇಳ್ತಾ ಹೋದ್ರೆ ಹತ್ತಾರು ದಾಖಲೆಗಳಿವೆ. ಗಿಲ್ರ ಆವರೇಜ್ ಕೂಡ ಸರಣಿ ಆರಂಭದಲ್ಲಿ ಮೂವತ್ತಾರು ಇದ್ದಿದ್ದೀಗ ನಲವತ್ತಕ್ಕೆ ಬಂದು ಹೋಯಿತು ಎರಡೇ ಮ್ಯಾಚಲ್ಲಿ. ನಾಯಕತ್ವದ ಒತ್ತಡದಿಂದ ಕೆಲವೊಮ್ಮೆ ಪ್ಲೇಯರ್ಸ್ ಕುಸಿದು ಹೋಗ್ತಾರೆ. ಆದ್ರೆ Gill ಕ್ಯಾಪ್ಟನ್ಸಿ ಬಂದ ಮೇಲೆ ಆ ಕ್ಯಾಪ್ಟನ್ಸಿಯ ಭಾರ ಭಾರ ಆಗದೆ ಬೂಸ್ಟರ್ ಪ್ಯಾಕ್ ತರ ವರ್ಕ್ ಆಗಿದೆ ಅವರಿಗೆ. ರೆಸ್ಪಾನ್ಸಿಬಲ್ ಆಗಿ ರನ್ ಮಳೆಯನ್ನೇ ಹರಿಸ್ತಾ ಇದ್ದಾರೆ. Complete control. ಸ್ನೇಹಿತರೆ, ನಾವಿಲ್ಲಿ ಗಿಲ್ರ ನಂಬರ್ ಸ್ಟ್ಯಾಟ್ಸ್ ನೋಡಿ ಅಷ್ಟೇ ನಂಬರ್ ಫೋರ್ ಸ್ಥಾನ ತುಂಬಿದ್ರು ಅಂತ ಹೇಳ್ತಾ ಇಲ್ಲ. ಈ ತರ ರನ್ ಹೊಡೆದು ನಂತರ ಕಣ್ಮರೆಯಾದ ಸಿಕ್ಕಾಪಟ್ಟೆ ಉದಾಹರಣೆ ನಮ್ಮ ಹತ್ರ ಇದ್ದಾವೆ. ಆದರೆ Gill ಆ ರನ್ ಗಳಿಸಿದ ರೀತಿ, ಇನ್ನಿಂಗ್ಸ್ ಕಟ್ಟಿದ ರೀತಿ ನೋಡಿದ್ರೆ ಪರವಾಗಿಲ್ಲ, ಸಚಿನ್ ಕೊಹ್ಲಿ ಲೆಗಸಿಯನ್ನ ಮುಂದುವರಿಸ್ತಾರೆ ಅನ್ನೋ ಆತ್ಮವಿಶ್ವಾಸ ಮೂಡುತ್ತೆ. ಯಾಕಂದ್ರೆ ಸಚಿನ್ ಆಗಲಿ ಕೊಹ್ಲಿ ಆಗಲಿ ಟೆಸ್ಟ್ನಲ್ಲಿ ದಶಕಗಳ ಕಾಲ ಮಿಂಚೋಕೆ ಕಾರಣ ಬ್ಯಾಟಿಂಗ್ನಲ್ಲಿ ಅವರಿಗಿದ್ದ ಅದ್ಭುತ ಡಿಸಿಪ್ಲಿನ್ ಮತ್ತು ತನ್ಮಯತೆ, ಕನ್ಸಿಸ್ಟೆನ್ಸಿ. ಯಾವತ್ತೂ ನಾವು ಸಚಿನ್ ಫಾಲ್ಸ್ ಶಾಟ್ ಆಡೋದನ್ನ ನೋಡಿಲ್ಲ. ಕೊಹ್ಲಿ ಕೂಡ ತಮ್ಮ ಕರಿಯರ್ನ ಪೀಕ್ನಲ್ಲಿದ್ದಾಗ ಯಾವತ್ತೂ ಕೂಡ ಫಾಲ್ಸ್ ಶಾಟ್ಸ್ ಆಡಿಲ್ಲ. ಫಾಲ್ಸ್ ಶಾಟ್ ಆಡೋದು ಅಂದ್ರೆ ಎಡ್ಜ್ ಆಗೋದು, ಮಿಸ್ ಟೈಮ್ ಮಾಡೋದು, ಪ್ಲೇ ಮಾಡೋಕೆ ಹೋಗಿ ಚೆಂಡು ಬ್ಯಾಟಿಂದ ಜಸ್ಟ್ ಮಿಸ್ ಆಗಿ ವಿಕೆಟ್ ಕೀಪರ್ ಕೈಗೆ ಹೋಗೋದು, ಇವನ್ನೆಲ್ಲ ಕ್ರಿಕೆಟ್ನಲ್ಲಿ ಫಾಲ್ಸ್ ಶಾಟ್ಸ್ ಅಂತ ಕರೀತಾರೆ. ಫಾಲ್ಸ್ ಶಾಟ್ ಪರ್ಸೆಂಟೇಜ್ ಕಮ್ಮಿ ಇದ್ದಷ್ಟು ಬ್ಯಾಟಿಂಗ್ನಲ್ಲಿ ಚೆನ್ನಾಗಿ ಕಂಟ್ರೋಲ್ ಇದೆ, ಒಳ್ಳೆ ಟೆಕ್ನಿಕ್ನಿಂದ ಆಡ್ತಿದ್ದಾರೆ, ಲೈನ್ ಅಂಡ್ ಲೆಂತ್ ಚೆನ್ನಾಗಿ ಜಡ್ಜ್ ಮಾಡ್ತಿದ್ದಾರೆ ಅಂತ ಅರ್ಥ. Sachin, Kohli false shot percentage ಯಾವತ್ತು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಒಳಗೆ ಇರ್ತಾ ಇತ್ತು. ಆದರೆ Gill ಅವರ ಈ ಇನ್ನಿಂಗ್ಸ್ನಲ್ಲಿ false shot percentage just five percent. Five percent, can you believe it? Ninety five percent control ರೇಟ್ನಿಂದ ಆಡಿದ್ದಾರೆ. ಹತ್ತರಲ್ಲಿ ಒಂದು ಬಾಲ್ ಕೂಡ ಮಿಸ್ ಮಾಡಿಲ್ಲ. ಅರ್ಧ ಬಾಲ್ ಅಥವಾ ಇಪ್ಪತ್ತರಲ್ಲಿ ಒಂದು ಬಾಲ್ನ ಸರಿಗಾಡಿಲ್ಲ ಅಂತ ಹೇಳ್ಬೋದು. ಇದು ಗ್ರೇಟ್ ಫಿಗರ್. ಯಾಕಂದರೆ Gill ಇದೇ ತಾನೇ I P L ಮುಗಿಸ್ಕೊಂಡು ಬಂದಿರೋದು. ಅಲ್ಲಿ ನೂರ ಅರವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಚಚ್ಚುತ್ತಾ ಇದ್ದ ಆಟಗಾರ, ಭರ್ಜರಿ ಬೌಂಡ್ರಿ ಸಿಕ್ಸರ್ಗಳ ಮೂಲಕ ಕನ್ಸಿಸ್ಟೆಂಟ್ ಆಗಿ ರನ್ ಗಳಿಸಿದ್ದ ಆಟಗಾರ. ಈಗ ಅದೇ ವ್ಯಕ್ತಿ ವಾಪಸ್ ಬಂದು ಇಲ್ಲಿ ಇಷ್ಟು ಪ್ಯೂರ್ ಟೆಸ್ಟ್ ಬ್ಯಾಟಿಂಗನ್ನು ಆಡೋದು ಅಂತ ಹೇಳಿದ್ರೆ, ತನ್ಮಯತೆಯ ಬ್ಯಾಟಿಂಗನ್ನು ಆಡೋದು ಅಂತ ಹೇಳಿದ್ರೆ ತಮಾಷೆ ವಿಚಾರ ಅಲ್ಲ. Gill ಅಂಥದ್ರಲ್ಲಿ ಬರೋಬ್ಬರಿ ಎಂಟು ಗಂಟೆ ಕಾಲ ಮುನ್ನೂರ ಎಂಬತ್ತಕ್ಕೂ ಅಧಿಕ ಬಾಲ್ಗಳನ್ನು ಸಂಯಮದಿಂದ ಫೇಸ್ ಮಾಡಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಎಂಟರಲ್ಲಿ ಅಹಮದಾಬಾದ್ ಟೆಸ್ಟ್ನಲ್ಲಿ ಬ್ಯಾಟಿಂಗ್ ದಿಗ್ಗಜ A B de Villiers ninety five percent control ರೇಟ್ನಿಂದ ಮುನ್ನೂರ ಮೂವತ್ತ್ಮೂರು ಎಸೆತಗಳನ್ನು ಫೇಸ್ ಮಾಡಿದ್ದು ಇದುವರೆಗಿನ ದಾಖಲೆಯಾಗಿತ್ತು. ಆದರೆ ಗಿಲ್ಲಿಗ ಆ ದಾಖಲೆಯನ್ನು ಕೂಡ ಬ್ರೇಕ್ ಮಾಡಿದ್ದಾರೆ. ಅಲ್ಲದೆ ಗಿಲ್ರ ಸುದೀರ್ಘ ಇನ್ನಿಂಗ್ಸ್ನಿಂದ ಬೌಲಿಂಗು ಹೆಲ್ಪ್ ಆಗಿದೆ. ಈ ಬಸ್ ಬಾಲ್ ಪ್ರಿಯ ಇಂಗ್ಲೆಂಡ್ ತಂಡ ಯಾವತ್ತೂ ನಾಲ್ಕು ಸೆಷನ್ಗಿಂತ ಹೆಚ್ಚು ಫೀಲ್ಡಲ್ಲಿ ಇರ್ತಾ ಇರಲಿಲ್ಲ. ಅಂಥದ್ರಲ್ಲಿ Gill ಇನ್ನಿಂಗ್ಸ್ನಿಂದ ನೂರ ಐವತ್ತು ಓವರ್ ಫೀಲ್ಡಿಂಗ್ ಮಾಡಬೇಕಾಯಿತು. ದಿನದ ಆಟದ ಕೊನೆಯಲ್ಲಿ ದಣಿದು ಮತ್ತೆ ಬ್ಯಾಟಿಂಗ್ ಮಾಡಬೇಕಾಯಿತು. ಇಂಗ್ಲೆಂಡ್ ಆಟಗಾರರು ಫಿಸಿಕಲಿ ಮೆಂಟಲಿ ಸುಸ್ತಾಗಿ ಹೋಗಿದ್ರು. ಪರಿಣಾಮ ಭಾರತಕ್ಕೆ ಮೂರು ವಿಕೆಟ್ನ ಗಿಫ್ಟ್ ಆಗಿ ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ಆತ್ಮವಿಶ್ವಾಸದಿಂದ ಬೌಲಿಂಗ್ ಮಾಡೋಕೆ Gill ಹೆಲ್ಪ್ ಮಾಡಿದ್ದಾರೆ. ಜೊತೆಗೆ ಒಂದು ಪ್ರಶ್ನೆಯನ್ನ ಕೇಳಲಾಗಿತ್ತು, ಇಂಗ್ಲಿಷ್ ಮಾಧ್ಯಮದವರು ಕೇಳಿದ್ರು ಇಂಗ್ಲೆಂಡಿಗೆ ಹೋದಾಗ ಈ ಸೀರೀಸ್ ಶುರುವಾಗೋಕ್ಕಿಂತ ಮುಂಚೆ, ಇಂಗ್ಲೆಂಡ್ ಗೊತ್ತಲ್ಲ ಬಸ್ ಬಾಲ್ ಹಾಕು ಹೊಡಿ ಬಡಿ, ನೀವು ಹೆಂಗೆ ಆಡ್ತೀರಿ, ನಿಮಗೇನಾರು ಇನ್ಸ್ಪಿರೇಷನ್ ಆಗಿದೆಯಾ ಬಸ್ ಬಾಲಿಂದ, ಯಾವ ಸ್ಟೈಲಲ್ಲಿ ಆಡ್ತೀರಿ ನೀವು ಅಂತ ಕೇಳಿದರು. ಬಸ್ ಬಾಲ್ ಕ್ರಿಕೆಟ್ ಅಂದರೆ ಗೊತ್ತಲ್ಲ ನಿಮಗೆ. ಬ್ರೆಂಡನ್ ಮೆಕಲಮ್ ಇಂಗ್ಲೆಂಡ್ನ ಕೋಚ್ ಆದಮೇಲೆ ಸ್ಟೋಕ್ಸ್ ಕ್ಯಾಪ್ಟನ್ಸಿ, ಮೆಕಲಮ್ ಕೋಚ್. ಈ ಅವಧಿಯಲ್ಲಿ ಇಂಗ್ಲೆಂಡ್ ಹೊಡಿ ಬಡಿ ಆಟವನ್ನು ಟೆಸ್ಟಲ್ಲೂ ಫಾಲೋ ಮಾಡೋಕೆ ಶುರು ಮಾಡ್ತಾರೆ, ಅಗ್ರೆಸಿವ್ ಕ್ರಿಕೆಟ್ ಆಡೋಕೆ. ಅದನ್ನು ಬಸ್ ಬಾಲ್ ಕ್ರಿಕೆಟ್ ಅಂತ ಕರೀತಾರೆ. ಸೊ ಏನಾದ್ರು ನಿಮಗೆ ಆ ರೀತಿ ಏನಾದ್ರು ಹೇಗೆ ಐಡಿಯಾ, ನಿಮ್ದು ಯಾವ ಸ್ಟೈಲು ಅಂತ ಕೇಳಲಾಗಿತ್ತು. ಅದಕ್ಕೆ Gill ಕೂಲಾಗಿ ಒಂದು ಲೈನ್ ಉತ್ತರವನ್ನು ಕೊಟ್ಟಿದ್ರು. ಆಗಸ್ಟ್ ವೇಳೆಗೆ ನಿಮಗೆ ಗೊತ್ತಾಗುತ್ತೆ ನಾವು ಯಾವ ಸ್ಟೈಲ್ನಲ್ಲಿ ಆಡ್ತೀವಿ ಅಂತ ಹೇಳಿದರು. ಅಂದರೆ ಈ ಐದು ಟೆಸ್ಟ್ ಪಂದ್ಯಗಳ ಮೆಗಾ TestSeries ಮುಗಿಯುವಷ್ಟರಲ್ಲಿ, ಆಗಸ್ಟ್ ತಿಂಗಳು ಬರುವಷ್ಟರಲ್ಲಿ ನಿಮಗೆ ಗೊತ್ತಾಗುತ್ತೆ ನಮ್ಮದು ಯಾವ ಸ್ಟೈಲಲ್ಲಿ ಆಡ್ತೀವಿ ಅಂತ ಹೇಳಿದರು. ಸೊ ಈಗ ಎರಡು ಟೆಸ್ಟಲ್ಲಿ ಅದರ ಒಂದು ಹಿಂಟನ್ನು ಇಂಗ್ಲೀಷರಿಗೆ ನೀಡಲಾಗಿದೆ. ಭಾರತದ ಭವಿಷ್ಯಕ್ಕೆ Gill ಇಂಪಾರ್ಟೆಂಟ್. ಎಸ್ ಸ್ನೇಹಿತರೆ, ಭಾರತ ತಂಡದ ಭವಿಷ್ಯದ ದೃಷ್ಟಿಯಲ್ಲಿ ಗಿಲ್ರ ಈ ಇನ್ನಿಂಗ್ಸ್, ಈ ಬದಲಾವಣೆ ಅನಿವಾರ್ಯ ಆಗಿತ್ತು. ಯಾಕಂದರೆ ನಂಬರ್ ಫೋರ್ ಸ್ಥಾನ ಕೇವಲ ಸಚಿನ್ ಕೊಹ್ಲಿ ಆಡಿದ್ರು ಅಂತಷ್ಟೇ ಇಂಪಾರ್ಟೆಂಟ್ ಅಲ್ಲ, ಟೀಮ್ ಬ್ಯಾಲೆನ್ಸ್ ದೃಷ್ಟಿಯಿಂದಲೂ ಮುಖ್ಯ. Number four batter top order wicket ಉದುರದ ಮೇಲೆ ಬರ್ತಾರೆ.
ಬಾಲ್ ಸ್ವಿಂಗ್ ಸ್ವೀಮ್ ಆಗ್ತಿದ್ದಾಗ ಟಾಪ್ ತ್ರೀ ಒತ್ತಡದಲ್ಲಿ ಆಡ್ತಾರೆ. ಎಷ್ಟೋ ಸಲ ಬಾಲ್ನ ಹಳತು ಮಾಡೋದೇ ಅವರಿಗೆ ಸವಾಲಾಗಿರುತ್ತೆ. ಅಂಥ ಟೈಮ್ನಲ್ಲಿ ಬರೋ ನಂಬರ್ ಫೋರ್ ಬ್ಯಾಟರ್ ಸಾಲಿಡ್ ಆಟಗಾರ ಆಗಿರಬೇಕು. ಸಿಂಗಲ್ ಡಬಲ್ ತೆಗಿತಾ ಸ್ಕೋರ್ ಬೋರ್ಡ್ನ ಮೂವ್ ಮಾಡ್ತಿರಬೇಕು. ಜಾಸ್ತಿ ರಿಸ್ಕ್ ತಗೊಳ್ಳದೆ ಗ್ರೌಂಡ್ ಶಾಟ್ಸ್ನ ಚೆನ್ನಾಗಿ ಆಡ್ತಾ ಮೂಲೆ ಮೂಲೆ ಕ್ರೀಡಾಂಗಣದ ಮೂಲೆ ಮೂಲೆಗೆ ಎದುರಾಳಿ ಆಟಗಾರನ ಓಡಿಸ್ತಾ ಸುಸ್ತು ಮಾಡಿಸೋ ಆಟಗಾರ ಆಗಿರಬೇಕು. ಜೊತೆಯ ಆಟಗಳಿಗೆ ಹೆಗಲಾಗಬೇಕು. ಸುದೀರ್ಘ ಇನ್ನಿಂಗ್ಸ್ ಕಟ್ಟಿ ತಂಡಕ್ಕೆ ಸ್ಟೇಬಿಲಿಟಿ ತಂದುಕೊಡ್ಬೇಕು. ಅಲ್ಲದೆ ನಂಬರ್ ಫೋರ್ ಟಾಪ್ ಆರ್ಡರ್ಗೂ ಮಿಡಲ್ ಆರ್ಡರ್ಗೂ ಲಿಂಕ್. ಆ ಆಟಗಾರ ಫ್ಲಾಪ್ ಆದರೆ ತಂಡದ ಮೇಲಿನ ಪ್ರೆಷರ್ ಡಬಲ್ ಆಗುತ್ತೆ. ಹೀಗಾಗಿನೇ ಯಾವಾಗಲೂ ಟೆಕ್ನಿಕಲಿ ಸೌಂಡ್ ಆಗಿರೋ ಆಟಗಾರ, ಮೆಂಟಲಿ ಸ್ಟ್ರಾಂಗ್ ಇರುವ ಬ್ಯಾಟರ್ ನಂಬರ್ ಫೋರ್ನಲ್ಲಿ ಬರ್ತಾರೆ. ಇಂಥ ಮಹತ್ವದ ಪೊಸಿಷನ್ನಲ್ಲೀಗ ತೆಂಡೂಲ್ಕರ್, ಕೊಹ್ಲಿ ಬಳಿಕ Gill ಯಶಸ್ವಿಯಾಗಿ ಗ್ರ್ಯಾಂಡಾಗಿ ಆರಂಭ ಮಾಡಿರೋದು ಭಾರತದ ಟೆಸ್ಟ್ಗೆ ಒಳ್ಳೆ ಭವಿಷ್ಯ ಇದೆ ಅನ್ನೋದನ್ನು ಸೂಚಿಸುತ್ತೆ. ಈ ಸಂದರ್ಭದಲ್ಲಿ ಒಂದು ಗ್ರಾಫಿಕ್ಸ್ ಕಾರ್ಡ್, ಒಂದು ಪ್ಲೇಟ್ ಸಿಕ್ಕಾಪಟ್ಟೆ ಸರ್ಕ್ಯುಲೇಟ್ ಆಗ್ತಾ ಇದೆ. ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಿ. Shubhman Gill after one thirty eight international innings, Virat Kohli after one thirty eight international innings. ನೂರ ಮೂವತ್ತೆಂಟು ಇಂಟರ್ನ್ಯಾಷನಲ್ ಇನ್ನಿಂಗ್ಸ್ಗಳ ಬಳಿಕ, ಅಂದರೆ ಟೋಟಲ್ ನೂರ ಮೂವತ್ತೆಂಟು ಇನ್ನಿಂಗ್ಸ್ಗಳ ಬಳಿಕ ಅಕ್ರಾಸ್ the formats ಹೇಗೆ ಅವರು ಹೆಡ್ ಟು ಹೆಡ್ ಹೇಗೆ ಕಂಪೇರ್ ಆಗ್ತಾರೆ ಅಂತ ಹೇಳಿ, Gill ಮ್ಯಾಚ್ ನೂರ ಹತ್ತು, ViratKohli ಮ್ಯಾಚ್ ನೂರ ಮೂವತ್ತೆರಡು, ಇನ್ನಿಂಗ್ಸ್ ನೂರ ಮೂವತ್ತೆಂಟು ನೂರ ಮೂವತ್ತೆಂಟು ಇಬ್ಬರದು ಕೂಡ. ರನ್ಸ್ ಐದು ಸಾವಿರದ ಐನೂರ ಹದಿನೈದು Gill, ಕೊಹ್ಲಿ ಐದು ಸಾವಿರದ ಐನೂರ ಮೂರು. ಹೈ ಸ್ಕೋರ್ Gill ಇನ್ನೂರ ಅರವತ್ತೊಂಬತ್ತು, ViratKohli ನೂರ ಎಂಬತ್ಮೂರು. ಅವಾಗಿನ್ನು ViratKohli ಡಬಲ್ ಹಂಡ್ರೆಡ್ ಆಗಿರಲಿಲ್ಲ ಒನ್ ತರ್ಟಿ ಏಟ್ ಇನ್ನಿಂಗ್ಸ್ ಟೈಮ್ನಲ್ಲಿ. Average forty five point two zero, Kohli forty five point four seven. Strike rate Gill eighty point eight six, Kohli seventy seven point six zero. Hundreds Gill ಹದಿನಾರು, ಹಾಫ್ ಸೆಂಚುರಿ ಇಪ್ಪತ್ತೈದು, ಕೊಹ್ಲಿ ಹದಿನಾರು ಸೆಂಚುರಿ, ಹಾಫ್ ಸೆಂಚುರಿ ಮೂವತ್ತೊಂದು. ಸೊ ಆಲ್ಮೋಸ್ಟ್ ಎಲ್ಲ ಫಾರ್ಮ್ಯಾಟ್ ತಗೊಂಡು ನೋಡಿದಾಗ ನೆಕ್ ಟು ನೆಕ್ ಇದೆ ಅವರ ಜರ್ನಿ. ನೋಡೋಣ ಇದನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಪ್ರಿನ್ಸ್ ಅಂತ ಅವ್ರ ಬ್ಯಾಟ್ ಮೇಲೆ ಬಂದಿದೆ. ಎಮ್ ಆರ್ ಎಫ್ ಹೊಸ ಸೀರೀಸನ್ನು ಏನು ತಂದಿದೆ ಬ್ಯಾಟ್ದು, ಶುಭ್ಮನ್ ಗಿಲ್ಲಿಗೆ ಸೂಟ್ ಆಗೋ ಥರ ಅದಕ್ಕೆ ಪ್ರಿನ್ಸ್ ಸೀರೀಸ್ ಅಂತ ಅವ್ರ ಹೆಸರಿಟ್ಟಿದ್ದಾರೆ. ಜೊತೆಗೆ ಕೊಹ್ಲಿ ಆಡೋ ಟೈಮ್ನಲ್ಲೇ ಕೊಹ್ಲಿ ಕಿಂಗ್ ಅಂತ ಕರಿತಿದ್ರು, ಇವ್ರಿಗೆ ಪ್ರಿನ್ಸ್ ಅಂತ ಕರಿತಾ ಇದ್ರು. ಸೊ ಈ ಪ್ರಿನ್ಸ್ ಕಿಂಗ್ ಆಗ್ತಾರಾ, ಎಂಪರರ್ ಆಗ್ತಾರಾ, ಮುಂದೆ ಹೋಗ್ತಾ ಹೋಗ್ತಾ ಹೇಗೆ ಈ ಜರ್ನಿಯನ್ನು ಕ್ಯಾರಿ ಮಾಡ್ತಾರೆ ನೋಡೋಣ. ಒಳ್ಳೇದಾಗಲಿ ಅಂತ ಹಾರೈಸೋಣ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.